ನಾವು ಮುಂಚಿಂದನೂ ಈಗ ಒಂದು ಐದು ಸಾವಿರ ಲೀಟ್ರಿನ ಒಂದು ಸಂಪಿದೆ. ನಾವು ಎರಡು ಸಾವಿರದ ಎಂಟರಲ್ಲಿ ಏನು ಪ್ರಾರಂಭ ಮಾಡಿದಾಗ ಸುಮಾರು ಒಂದು ಎರಡು ಮೂರು ವರ್ಷ ಮೂರು ವರ್ಷನೇ ನಾವು ಅದೇ ಅಷ್ಟೇ ಸಮ್ ಸಾಮರ್ಥ್ಯದ ಟ್ಯಾಂಕಿನಲ್ಲೇ ನಾವು ಇಡೀ ವರ್ಷ ಪೂರ್ತಿ ಒಂದು ದಿನ ತಪ್ಪದಿರ ನಾವು ಮೇಂಟೈನ್ ಮಾಡ್ಕೊಂಡು ಬಂದ್ವಿ. ಏನು ಅಂದರೆ ಮಳೆ ಬರುವಂಥ ಸಂದರ್ಭದಲ್ಲಿ ಅದನ್ನು ಸ್ವಚ್ಛ ಮಾಡುವಂಥದ್ದು, ಮತ್ತು ನಾವು ಏನು ಒಂದು ಮುನ್ನೂರು ಲೀಟ್ರಿನ ಟ್ಯಾಂಕನ್ನು ಇಟ್ಕೊಂಡಿದ್ವಿ, ಅದಕ್ಕೆ ಆಲ್ರೆಡಿ ಫಿಲ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ತಾಯಿದ್ವಿ. ಆಮೇಲೆ ಇನ್ನೂ ಒಂದು ಇದ್ದರೆ, ಇನ್ನೂ ಒಂದು ಸಪೋರ್ಟಿಂಗಾಗಿ ಇನ್ನೊಂದು ಟ್ಯಾಂಕ್ ಇದ್ದರೆ ಒಳ್ಳೆಯದು ಅಂತ ಅನ್ನಿಸ್ತು. ಆಮೇಲೆ ಒಂದು ರಿಂಗಿನ ಸಿಮೆಂಟ್ ರಿಂಗುಗಳ ವ್ಯವಸ್ಥೆ ಮೂಲಕ ಒಂದೂವರೆ ಸಾವಿರ ಲೀಟ್ರ್ ಸಂಪನ್ನು ಕಡಿಮೆ ವೆಚ್ಚದಲ್ಲಿ ಸಿದ್ಧಪಡಿಸ್ಕೊಂಡು ಈಗ ಒಟ್ಟು ಆರೂವರೆ ಸಾವಿರ ಲೀಟ್ರಿನ ಸಂಪು ಇದೆ. ಪ್ಲಸ್ ಒಂದು ಏನು ಕಿಚನ್ಗೆ ಸಪ್ಲೈ ಮಾಡುವಂಥ ಮುನ್ನೂರು ಲೀಟ್ರಿನ ಒಂದು ಟ್ಯಾಂಕ್ ಇದೆ, ಸಿಂಟೆಕ್ಸ್ ಟ್ಯಾಂಕ್ ಇದೆ. ಅಷ್ಟರಲ್ಲೇ ನಾವು ಇಡೀ ವರ್ಷ ಮ್ಯಾನೇಜ್ ಮಾಡ್ತಿದ್ವಿ. ನೀವು ನಂಬ್ತಿರೋ ಇಲ್ಲ, ಇನ್ನೇನು ಮಳೆ ಈಗ ಶುರುವಾಯಿತು, ನಿನ್ನೆ ಎಲ್ಲ ಸ್ವಲ್ಪ ಸ್ವಲ್ಪ ಬಿತ್ತು. ಇನ್ನೂ ಕೂಡ ಇನ್ನೂ ಏನಾರ ಮೂರು ತಿಂಗಳು ನಮಗೆ ಮಳೆ ಬರಲಿಲ್ಲ ಅಂದರೂ ಕೂಡ ನಾವು ಕುಡಿಯೋದಕ್ಕೆ ಅಡುಗೆಗೆ ಎಷ್ಟು ನೀರು ಬೇಕೋ ಅಷ್ಟು ಸ್ಟೋರೇಜನ್ನು ನಾವು ಇಟ್ಕೊಂಡಿದ್ದೀವಿ. ಆ ಒಂದು ಮುಂಜಾಗ್ರತೆ ಮುನ್ನೆಚ್ಚರಿಕೆ ಕ್ರಮ ಅನುಸರಿಸ್ತಿರೋದ್ರಿಂದನೇ ನಾವು ಹದಿನಾರು ವರ್ಷದಿಂದ ಒಂದೂ ದಿನ ಕೂಡ ತಪ್ಪದೆ ನಾವು ಮಳೆ ನೀರನ್ನೇ ಕುಡಿತಾ ಇದ್ದೀವಿ, ಅಡುಗೆಗೆ ಎಲ್ಲದಕ್ಕೂ ಬಳಸ್ತಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ದೀವಿ. ಮತ್ತು ಅದನ್ನು ಬೇರೆ ಜನಗಳಿಗೂ ಕೂಡ ಒಂದು ಜಾಗೃತಿ ಮೂಡಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ.
ಈಗ ಹದಿನಾರು ವರ್ಷದಿಂದ ಮಳೆ ನೀರೇ ಸಂಪೂರ್ಣವಾಗಿ ಪ್ರತಿದಿನ ಕುಡಿತಾ ಇದ್ದೀರಾ.
ಹೌದು ಹೌದೌದು,
ನಿಮ್ಮ ಆರೋಗ್ಯದಲ್ಲಿ ಧನಾತ್ಮಕ ಆಗಿರ್ಬೋದು, ಋಣಾತ್ಮಕವಾಗಿ ಏನಾರ ಬದಲಾವಣೆ ಆಗಿದೆಯಾ?
ಖಂಡಿತವಾಗೂ ಆರೋಗ್ಯದಲ್ಲಿ ಖಂಡಿತ ಬದಲಾಗಿದೆ. ಅದು ಧನಾತ್ಮಕವಾಗೇ ಆಗಿದೆ, ಪಾಸಿಟಿವ್ ಆಗೇ ಆಗಿದೆ, ನೆಗೆಟಿವ್ ಆಗಿ ಯಾವುದೇ ಕಾರಣಕ್ಕೂ ಆಗಿಲ್ಲ. ಯಾಕೆಂದರೆ ನಮ್ಮ ರೋಗ ನಿರೋಧಕ ಶಕ್ತಿಗಳು ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ, ಕರೋನಾ ಬಂದಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಔಷಧಿ ಇಲ್ದಿರ ಬಂದಂಥ ಕರೋನಾ ವಾಸಿಯಾಯಿತು. ಡೆಂಗ್ಯೂ ಬಂದಿದ್ದಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಔಷಧಿಯನ್ನೇ ತಗೊಂಡಿರಂಗೆ ವಾಸಿಯಾಗುವಂಥ ರೋಗ ನಿರೋಧಕ ಶಕ್ತಿನ ನಮ್ಮ ಈ ಅರ್ಕಾವತಿ ಕೃಪೆ ನಮಗೆ ನೀಡಿದೆ. ನಾನು ಅರ್ಕಾವತಿ ಅಂತ ನಮ್ಮ ಮಳೆ ನೀರಿಗೆ ಯಾಕಪ್ಪ ಅಂತೀನಿ ಅಂದರೆ, ಯಾವುದೇ ಒಂದು ನದಿ ಪ್ರದೇಶ, ಜಲಾನಯನ ಪ್ರದೇಶ ಏನಿದೆ ಅಲ್ಲಿ ಬೀಳುವಂಥ ಒಂದೊಂದು ಹನಿ ನೀರು ಕೂಡ ಆ ಒಂದು ಇವಾಗ ಕಾವೇರಿ ಜಲಾನಯನ ಅಂದರೆ ಅಲ್ಲಿ ಬೀಳೋ ಒಂದು ಹನಿ ಮಳೆ ಕೂಡ ಅದು ಕಾವೇರಿ ನದಿಗೆ ಸೇರುವಂಥದ್ದು. ಇಲ್ಲಿ ನಮ್ಮ ಅರ್ಕಾವತಿ ಪ್ರದೇಶದಲ್ಲಿ ಬೀಳುವಂಥ ಮಳೆ ಹನಿ ಇದು ಅರ್ಕಾವತಿ. ಅದಕ್ಕೆ ನಮ್ಮ ಮನೆಗೆ ಕೂಡ ಅರ್ಕಾವತಿ ಕೃಪಾ ಮಳೆ ನೀರ ಮನೆ ಅಂತ ಇಟ್ಟಿದ್ದೀವಿ. ನೀವು ಅಲ್ಲಿ ಬೆಟ್ಟದಿಂದ ಹರ್ಕೊಂಡು ಬರುವಾಗ ಕಲುಷಿತ ನೀರಾಗಿ ಬರುವಂಥ ಸಾಧ್ಯತೆಗಳಿದ್ದಾವೆ. ಇಂಡಸ್ಟ್ರಿ ಕಲುಷಿತ ಇರ್ಬೋದು, ಪ್ರಾಣಿ ಪಕ್ಷಿಗಳ ಮಲಮೂತ್ರಗಳಿರ್ಬೋದು, ಇಲ್ಲ ಬಟ್ಟೆ ಒಗೆಯೋದು, ಇನ್ನೊಬ್ಬರು ಮನುಷ್ಯ ಸಹಜವಾದ ಮಾಲಿನ್ಯಗಳು ಉಂಟಾಗ್ತವೆ. ಆದರೆ ನಿಮ್ಮ ಮನೆ ಮೇಲೆ ಬೀಳುವಂಥದ್ದು ಪ್ಯೂರ್ ಅರ್ಕಾವತಿ. ದೊಡ್ಡಬಳ್ಳಾಪುರದಲ್ಲಿ ಬೀಳೋ ಪ್ರತಿ ಮಳೆ ಹನಿ ಅತ್ಯಂತ ಪರಿಶುದ್ಧವಾದ ಅರ್ಕಾವತಿ ನದಿಯ ಒಂದು ಸಣ್ಣ ಭಾಗ. ನಾವು ಅದಕ್ಕೆ ಒಂದು ಮುಂಚೆ ಹೇಳಿದ್ದೆ, ಅರ್ಕಾವತಿ ನದಿಗೆ ನಮ್ಮ ಮನೆಯಲ್ಲಿ ಅಣೆಕಟ್ಟು ಕಟ್ಟಿದ್ದೀವಿ, ಯಾರು ಬಂದ್ಬಿಟ್ಟು ಹೊಡಿಬೇಡ್ರಪ್ಪ, ಯಾಕಂದರೆ ಆ ಒಂದು ಸಣ್ಣ ಅಣೆಕಟ್ಟು ಕಟ್ಕೊಂಡು ನಾನು ಸಂಗ್ರಹ ಮಾಡ್ತಾ ಇದ್ದೀನಿ. ಮನೆ ಮೇಲೆ ಒಂದು ಅರ್ಕಾವತಿ ನದಿಗೆ ಅಣೆ ಅಣೆಕಟ್ಟು ಕಟ್ಟಿ ಆ ಶುದ್ಧವಾದ ಪವಿತ್ರ ಅರ್ಕಾವತಿ ತೀರ್ಥವನ್ನು ನಮ್ಮ ಮನೆಯಲ್ಲಿ ಸಂಗ್ರಹಿಸ್ಕೊಂಡು ಉಪಯೋಗಿಸ್ತಾ ಇದ್ದೀವಿ. ಇದು ನನ್ನೊಬ್ಬನ ಸ್ವಾರ್ಥಕ್ಕೆ ಆಗಬಾರ್ದು, ಪ್ರತಿಯೊಬ್ಬರು ಅವ್ರ ಮನೆಯಲ್ಲಿ ಅರ್ಕಾವತಿ ನದಿಗೆ ಒಂದು ಅಣೆಕಟ್ಟು ಕಟ್ಕೊಳ್ಳಿ, ಅವರು ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನನ್ನ ಒಂದು ಆಸೆ.
ಅಂದರೆ ನಿಮ್ಮ ಮನೆಯವರೆಲ್ಲ ಕುಡಿತಿದ್ರೆ
ಯಾವುದೇ ಕಾಯಿಲೆ ಕಸಾಲೆ ನೀರಿನ ಕಾರಣದಿಂದ ಬಂತು ಅಂತ ಇದುವರೆಗೂ ಹದಿನಾರು ವರ್ಷದಿಂದ ಯಾವತ್ತೂ ಸಂಭವಿಸಿಲ್ಲ. ಇನ್ನೂ ಆರೋಗ್ಯ ವೃದ್ಧಿಯಾಗಿದೆ ಹೊರತು ಆರೋಗ್ಯ ವೀಕ್ ಆಗಿರುವಂಥ ಸಂದರ್ಭನೇ ಬಂದಿಲ್ಲ.
ಈ ಹೊರಗಿನವ್ರು ಬಂದಾಗ ನೀರು
ಹೊರಗಿನವ್ರು ಬಂದಾಗೂ ಕೆಲವರು ಆಸಕ್ತಿಯಿಂದ ಮಳೆ ನೀರೇ ಕುಡಿ ಕುಡಿಯೋದು ಕುಡಿಯೋದಕ್ಕೆ ಅಂತ ಕೇಳಿಬಿಟ್ಟು ಕುಡಿತಾರೆ. ಆದರೂ ಕೆಲವರು, ಯಾಕೆಂದರೆ ಮಳೆ ನೀರು ಬಗ್ಗೆ ತುಂಬ ಜನಕ್ಕೆ ಅನುಮಾನಗಳು ಇರೋದ್ರಿಂದ ಕೆಲವರು ಭಯ ಬೀಳ್ತಾರೆ. ನಾವು ಅವರಿಗೆ ಧೈರ್ಯ ತುಂಬಿ ನೋಡಿ ನಿಮ್ಮ ಇದು, ಯಾಕಂದ್ರೆ ನಾವಂತೂ ಕುಡಿತಾ ಇದ್ದೀವಿ, ಯಾರಿಗೂ ಬಲವಂತ ಮಾಡೋದಕ್ಕಾಗಲ್ಲ, ನಾವು ಕುಡಿತಾ ಇದ್ದೀವಿ ಅಂತ ನಾವು ಅದನ್ನು ಕೆಲವು ಕೇಳಿಬಿಟ್ಟು ತೊಗೊಳ್ತಾರೆ, ಕೆಲವು ಹಿಂದೇಟಾಕ್ತಾರೆ. ಯಾಕೆಂದರೆ ಅದು ಇನ್ ಅದೇನು ಸೂಚನೆ ಅಂದರೆ, ಇಷ್ಟು ನಾವು ಹದಿನಾರು ವರ್ಷದ ಸಾಧನೆ ಮಾಡ್ಕೊಂಡು ಬಂದಿದ್ರು ಮಳೆ ನೀರಿನ ವಿಷಯದಲ್ಲಿ ಈಗೂ ಕೂಡ ಜನರಲ್ಲಿ ಇನ್ನೂ ಕೂಡ ತಪ್ಪು ಕಲ್ಪನೆಗಳು, ಅರಿವಿನ ಕೊರತೆ, ಮಾಹಿತಿ ಕೊರತೆ ಈಗೂ ಕೂಡ ಜನರಲ್ಲಿದೆ. ಮತ್ತು ಇನ್ನೊಂದು ತುಂಬ ಮುಖ್ಯವಾದ್ದೇನಪ್ಪ ಅಂದರೆ, ಐದು ರೂಪಾಯಿ ಕಾಯಿನ ಹಾಕಿದ್ರೆ ಇಪ್ಪತ್ತು ಲೀಟ್ರ್ ನೀರು ಬರುತ್ತೆ ಕುಡಿಯೋ ನೀರು. ಇನ್ನೊಂದೇನೋ ಒಂದು ಇಷ್ಟು ಕೊಟ್ಟರೆ ನಾ ಐದು ಐನೂರು ರೂಪಾಯಿ ಕೊಟ್ಟರೆ ಒಂದು ಟ್ಯಾಂಕ್ ನೀರು ಬರುತ್ತೆ. ನಮ್ಮ ಜನ ನೀರನ್ನು ದುಡ್ಡಿನ ಮೂಲಕ ಅಳತೆ ಮಾಡುವಂಥ ಮನಸ್ಥಿತಿ ಬಂದ್ಬಿಟ್ಟಿದೆ. ಒಂದು ಕಾಲದಲ್ಲಿ ನೀರನ್ನು ಮಾರೋದು ಅನ್ನೋದು ಕಲ್ಪಿಸ್ಕೊಳಕ್ಕೂ ಕೂಡ ಆಗದೇ ಇರೋಂಥ ವಿಚಾರ ಆಗಿತ್ತು. ಈಗೇನಾಗಿದೆ, ನೀರು ಅನ್ನೋದು ಒಂದು ಸರಕಾಗ್ಬಿಟ್ಟಿದೆ, ಮಾರಾಟದ ವಸ್ತು ಆಗ್ಬಿಟ್ಟಿದೆ. ನಮ್ಮಲ್ಲಿ ದುಡ್ಡಿದೆ ಅಂದರೆ ನಾನು ಕೊಂಡ್ಕೊತೀನಿ ಅನ್ನೋ ಭಾವನೆ ಬಂದಿದೆ. ಆದರೆ ಈಗ ಬೆಂಗಳೂರಲ್ಲಿ ನಿಮಗೆ ಗೊತ್ತಿರ್ಬೋದು, ಕಾರ್ ತೊಳೆದ್ರೆ ದಂಡ ಹಾಕುವಂಥ ಪರಿಸ್ಥಿತಿ ಬಂದಿದೆ. ನೀರನ್ನು ಅಳತೆ ಮಾಡಿ ಉಪಯೋಗಿಸುವಂಥದ್ದು ಬಂದಿದೆ. ಕೇಪ್ ಟೌನಲ್ಲಿ ಪೆಟ್ರೋಲ್ ಬಂಕಲ್ಲಿ ನೀರನ್ನು ಮಾರುವಂಥ ಸ್ಥಿತಿ ಬಂದಿದೆ ಸೌತ್ ಆಫ್ರಿಕಾದಲ್ಲಿ. ಅಂಥ ಒಂದು ದುಸ್ಥಿತಿ ನಮಗೆ ಬರಬಾರ್ದು ಅಂದರೆ ನಾವು ನೀರಿನ ಸ್ವಾವಲಂಬಿಗಳಾಗಬೇಕು. ಪ್ರಕೃತಿ ಸಹಜವಾಗಿ ವರದ ರೂಪದಲ್ಲಿ ನಮಗೆ ಮಳೆ ಬರ್ತಾ ಇದೆ, ಈಗ ಕಾಲಾಂಕಾಲದಿಂದ ಈಗೂ ಬರ್ತಿದೆ. ನಾವು ಅದನ್ನು ಕೂಡಿಟ್ಕೊಂಡ್ರೆ ನಾವೇ ಏನು ಜಲಯೋಧರು ಆಗ್ತೀವಿ, ಜಲ ಸಂರಕ್ಷಕರು ಆಗ್ತೀವಿ, ಆ ಜಲದಿಂದ ಆರೋಗ್ಯ ಕೂಡ ಪಡಿತೀವಿ.
ಸರ್ ಈಗ.